ಪದಾಧಿಕಾರಿಗಳಿಗೆ ಏನ್ ಹೇಳ್ತೀರಾ, ಗಣ್ಯರಿಗೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ ತಮ್ಮ?
ರಾಜ್ಯ ಸರ್ಕಾರಿ ಎಸ್ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಸುಮಾರು ಈಗಾಗಲೇ ನಾಲ್ಕು ರಾಜ್ಯ ಮಟ್ಟದ ಸಮ್ಮೇಳನಗಳನ್ನ ಮಾಡಿದೆ. ಐದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿನ್ನೆ ಐದನೇ ರಾಜ್ಯ ಮಟ್ಟದ ಎಸ್ ಸಿ ಎಸ್ ಟಿ ನೌಕರರ ಸಮಾವೇಶವನ್ನ ಬೆಂಗಳೂರಿನ ವಸಂತ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ಈಗ ಮೂವತ್ತೊಂದು ಜಿಲ್ಲೆಯಿಂದ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಮ್ಮ ಸಮನ್ವಯ ಸಮಿತಿ ಶಾಖೆ, ಜಿಲ್ಲಾ ಶಾಖೆಗಳಿದೆ. ನೂರ ಅರವತ್ತ ನಾಲ್ಕಕ್ಕೂ ಹೆಚ್ಚು ತಾಲೂಕು ಸಮಿತಿಗಳಿದೆ. ಆದ್ದರಿಂದ ರಾಜ್ಯಾದ್ಯಂತ ನಮ್ಮ ನೌಕರರುಗಳು, ಎಸ್ ಸಿ ಎಸ್ ಟಿ ನೌಕರರುಗಳು ಒಗ್ಗೂಡಿ ನಿನ್ನೆಯ ಸಮಾವೇಶಕ್ಕೆ ಅಭೂತಪೂರ್ವ ಬೆಂಬಲವನ್ನು ಕೊಟ್ಟು ಸಮಾವೇಶದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಆದ್ದರಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಅವರೆಲ್ಲರಿಗೂ ತುಂಬು ಹೃದಯದ ಭೀಮ ನಮನಗಳನ್ನ, ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಸೊ ಎಲ್ರಿಗೂ ಕೂಡ ಎಲ್ಲರೂ ಕೂಡ ಸಮಾವೇಶಕ್ಕೆ ಯಾರ್ಯಾರು ಬಂದಿದ್ರು ಎಲ್ಲರೂ ಕೂಡ ಇವತ್ತು ಆಲ್ಮೋಸ್ಟ್ ಅವರವರ ಸ್ಥಳಗಳಿಗೆ ರೀಚ್ ಆಗಿದ್ದಾರೆ. ಅವರು ಕ್ಷೇಮದಿಂದ ಆರೋಗ್ಯಕರವಾಗಿ ರೀಚ್ ಆಗಿದ್ದಾರೆ ಅಂತ ಹೇಳಿ ನಾವಾದ್ರೂ ಕೂಡ ಭಾವಿಸ್ತೀವಿ. ಅವರು ಅವರವರ ಸ್ಥಳಕ್ಕೆ ಆರೋಗ್ಯವಾಗಿ ತಲುಪಿದ್ರೆ ಅದೇ ನಮ್ಗೆ ತುಂಬಾ ಸಂತೋಷ ತರುತ್ತೆ. ಯಾಕಂದ್ರೆ ಬಹಳ ದೂರದಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲಾ ನೌಕರರು ಕೂಡ ಸಮಾವೇಶಕ್ಕೆ ಹಾಜರಾಗಿದ್ರು. ಅವರೆಲ್ಲರೂ ಕೂಡ ಮತ್ತೊಮ್ಮೆ ನಾವು ಭೀಮ ವಂದನೆಗಳನ್ನ ಸಲ್ಲಿಸ್ತೇವೆ.
ಕಾರ್ಯದರ್ಶಿ, ನಾಲ್ಕನೇ ಸಮಾವೇಶಕ್ಕೂ ಐದನೇ ಸಮಾವೇಶಕ್ಕೂ ಏನು ವ್ಯತ್ಯಾಸ ಇದೆ? ಏನಾರ ಇಂಪ್ರೂವ್ಮೆಂಟ್ ಏನಾದ್ರು ಇತ್ತ, ವಿಶೇಷತೆ ಇತ್ತಾ ಐದನೇ?
ಪ್ರತಿ ಸಮಾವೇಶದಲ್ಲೂ ಕೂಡ ನಮ್ಮ ನೌಕರರು ಡಬಲ್ ಆಗ್ತಾ ಇದ್ದಾರೆ. ಒಂದು ಸಮಾವೇಶಕ್ಕೆ ಒಂದು ಮೂರು ಸಾವಿರ ಜನ ಬಂದಿದ್ರೆ ಇನ್ನೊಂದು ಸಮಾವೇಶಕ್ಕೆ ನಾಲ್ಕು ಸಾವಿರ ಜನ, ಐದು ಸಾವಿರ ಜನ, ಎಂಟು ಸಾವಿರ ಜನ, ಹೀಗೆ ಪ್ರತಿ ಸಮಾವೇಶದಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ನೌಕರರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಸೊ ನಿನ್ನೆ ಆಲ್ಮೋಸ್ಟ್ ಐದು ಸಾವಿರಕ್ಕೂ ಹೆಚ್ಚು ಎಸ್ ಸಿ ಎಸ್ ಟಿ ನೌಕರರು ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಒಂದ್ ಕಡೆ ಸಮಾವೇಶದ ಒಳಗಡೆ ಸಭಾಂಗಣದಲ್ಲಿ ಕೂತಿರೋರು ಒಂದೂವರೆ ಸಾವಿರ ಜನ ಆದ್ರೆ, ಸುಮಾರು ಹೊರಗಡೆ ಊಟ ಮಾಡುವಂತ ಸ್ಥಳದಲ್ಲಿ ಸುಮಾರು ಐನೂರು ಐನೂರಿಂದ ಸಾವಿರ ಜನ ಊಟ ಮಾಡ್ತಾ ಇದ್ರು. ಸುಮಾರು ಮೂರು ಸಾವಿರ ಜನ ರೋಮಿ ಹೊರಗಡೆ ಓಡಾಟದಲ್ಲೇ ಇದ್ದ ಇದ್ರು. ಸೊ ಹಾಗಾಗಿ ಸಮಾವೇಶ ಬಹಳ ಅದ್ಧೂರಿಯಾಗಿದೆ. ಅದರಲ್ಲೂ ಕೂಡ ಸಮಾವೇಶದಲ್ಲಿ ನಮ್ಮ ರಾಜ್ಯದ ಗೃಹ ಮಂತ್ರಿಗಳು, ಸಮುದಾಯದ ನಾಯಕರು ಆದಂತ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರು ಆಗಮಿಸಿ ಸಮಾವೇಶವನ್ನ ಉದ್ಘಾಟನೆ ಮಾಡೋದ್ರ ಮೂಲಕ ಮತ್ತೆ ನಮ್ಮ ನೌಕರರನ್ನ ಕುರಿತು ಮತ್ತೆ ನಮ್ಮ ಸಮಸ್ಯೆಗಳು, ಹಕ್ಕೊತ್ತಾಯಗಳೇನಿದ್ವು ಅವಕ್ಕೆಲ್ಲ ಉತ್ತರ ಕೊಡೋದ್ರ ಮೂಲಕ ಒಳ್ಳೆ ಮಾತುಗಳನ್ನ ಆಡಿದ್ದಾರೆ. ಆ ಮಾತುಗಳನ್ನ ಕೇಳಿದಂತ ನಮ್ಮ ನೌಕರರು ಬಹಳ ಖುಷಿ ಪಟ್ಟಿದ್ದಾರೆ. ಆ ಪರಮೇಶ್ವರ್ ಸಾಹೇಬರು ಸರ್ಕಾರ ನಮ್ಮ ಪರವಾಗಿದೆ, ಸೊ ಹಾಗಾಗಿ ನಾವು ಇವತ್ತು ಸಮಾವೇಶದಲ್ಲಿ ಭಾಗಿಯಾಗಿ ಅವರ ಭಾಷಣ ಕೇಳಿ ಬಹಳ ಸಂತೋಷ ಆಗಿದೆ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಫೋನ್ ಮೂಲಕ ಮಾತಾಡ್ತಾ ಇದ್ದಾರೆ. ಸೊ ಹಾಗೇನೆ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು ಸಮಾಜ ಕಲ್ಯಾಣ ಸಚಿವರು ಕೂಡ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ನಮ್ಮ ಸಮಸ್ಯೆಗಳಿಗೆ ಎಲ್ಲರಿಗೂ ಕೂಡ ಸ್ಪಂದಿಸಿದ್ದಾರೆ. ಸರ್ಕಾರವನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನ ನಮ್ಮ ಬೇಡಿಕೆಗಳೇನಿತ್ತು ಅದನ್ನ ಕ್ಯಾಬಿನೆಟ್ ನಲ್ಲಿ ಮಂಡಿಸೋದ್ರ ಮೂಲಕ, ಮುಖ್ಯಮಂತ್ರಿಗಳ ಗಮನದಲ್ಲಿ ಗಮನಕ್ಕೆ ತರೋದ್ರ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗೆ ನರೇಂದ್ರ ಸ್ವಾಮಿ ಅವರು ಶಾಸಕರು, ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಶಾಸಕರ ಕಲ್ಯಾಣ ಸಮಿತಿಯ ಅಧ್ಯಕ್ಷರು, ಅವರು ಕೂಡ ನಮ್ಮ ಸಮಾವೇಶಕ್ಕೆ ಬಂದು ಉತ್ತಮವಾದ ಮಾತುಗಳನ್ನಾಡೋದ್ರ ಮೂಲಕ ನೌಕರರ ಅನೇಕ ಸಮಸ್ಯೆಗಳನ್ನ ಉದಾಹರಣೆಗಳ ಕೊಟ್ಟು ಅವರು ಕೂಡ ಸರ್ಕಾರದ ಗಮನವನ್ನ ಸೆಳಿ ಸೆಳೆದಿದ್ದಾರೆ. ಹಾಗೇನೆ ಮಧ್ಯಾಹ್ನದ ವಿಚಾರ ಸಂಕಿರಣದಲ್ಲಿ ಆ ಸನ್ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬರು ಕೂಡ ಆಗಮಿಸಿ ವಿಚಾರ ಸಂಕಿರಣದಲ್ಲಿ ಭಾಗಿಯಾಗಿ ಶೋಷಣ ಶೋಷಿತ ಜನಾಂಗದ ಬಗ್ಗೆ ಮತ್ತೆ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಉತ್ತಮವಾದ ಭಾಷಣ ಮಾಡೋದ್ರ ಮೂಲಕ ಬಹಳ ಅಟ್ರಾಕ್ಟ್ ಮಾಡಿದ್ದಾರೆ. ಇಡೀ ನೌಕರರ ಅಧಿಕಾರಿಗಳು ಅವರ ಭಾಷಣನ ಕೇಳಿ ವಿಚಾರ ಸಂಕಿರಣ ಬಹಳ ಚೆನ್ನಾಗಿತ್ತು ಅಂತ ಹೇಳಿ ಅಪ್ರಿಷಿಯೇಟ್ ಮಾಡಿದ್ದಾರೆ. ಹಾಗಾಗಿ ನಾನು ಜನತೆಯ, ನಮ್ಮ ರಾಜ್ಯದ ಎಸ್ ಸಿ ಎಸ್ ಟಿ ನೌಕರರ ಪರವಾಗಿ ಈ ಎಲ್ಲ ಮುಖ್ಯ ಅತಿಥಿಗಳು, ಸಮಾರಂಭಕ್ಕೆ ಬಂದಂತ ಗಣ್ಯರನ್ನ ಎಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೆ ವಂದನೆಗಳನ್ನ ಸಲ್ಲಿಸ್ತೇನೆ.
ಸರ್, ಎಲ್ಲ ರಾಜ್ಯಾಧ್ಯಕ್ಷರು ಮುಖ್ಯಮಂತ್ರಿಗಳ ಕರ್ತವ್ಯದಲ್ಲಿ ವಿಫಲವಾಗಿದ್ದಾರೆ ಅಂತ ಅನ್ಸಲ್ವಾ?
ರಾಜ್ಯಾಧ್ಯಕ್ಷರು ಮುಖ್ಯಮಂತ್ರಿಗಳನ್ನ ಕರೆತರೋದ್ರಲ್ಲಿ ವಿಫಲ ಆಗಿದ್ದಾರೆ ಅಂತ ನನಗೇನು ಅನ್ಸೋದಿಲ್ಲ. ಯಾಕಂದ್ರೆ ಅದ್ ನಾನು ಕೂಡ ಪಾರ್ಟ್ ಆಫ್ ಸಮನ್ವಯ ಸಮಿತಿ ಅದ್ ಅಧ್ಯಕ್ಷರು ಮತ್ತೆ ನಾವು ಒಟ್ಟಿಗೆ ಸೇರಿ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಂಡಿದ್ವಿ. ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಬಂದಿರತಕ್ಕಂಥ ನೀರಿನ ಅಭಾವ ಏನಿದೆಯೋ ಅದು ತುರ್ತಾಗಿದ್ರಿಂದ, ಸಮಸ್ಯೆ ಆಗಿದ್ರಿಂದ ಅವರು ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ರಾಜ್ಯದ ಸಮಸ್ಯೆಯನ್ನ, ನೀರಿನ ಸಮಸ್ಯೆಯನ್ನ ಬಗೆಹರಿಸೋದ್ರಲ್ಲಿ ಇನ್ವಾಲ್ವ್ ಆಗಿದ್ರಿಂದ ಅವರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮತ್ತೆ ಮಹದೇವಪ್ಪ ಸಾಹೇಬರು ಇಬ್ಬರನ್ನು ಕೂಡ ಮುಖ್ಯಮಂತ್ರಿಗಳ ಪರವಾಗಿ ನೀವು ಹೋಗಿ ಆ ಜನರನ್ನ ಕುರಿತು ಮಾತನಾಡಿ ಸರ್ಕಾರ ನಿಮ್ಮ ಬೆಂಬಲಗಿದೆ ಅಂತ ಹೇಳಿ ಅವರಿಗೆ ಮಾಹಿತಿ ನೀಡಿ ಅಂತ ಹೇಳಿ ಕಳಿಸಿದ್ರು. ಆ ಪ್ರಕಾರ ಮುಖ್ಯಮಂತ್ರಿಗಳ ಪರವಾಗಿ ಗೃಹ ಸಚಿವರು ಮತ್ತು ಸಮಾಜ ಕಲ್ಯಾಣ ಸಚಿವರು ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ಅಧ್ಯಕ್ಷರ ಒಂದು ಮುಖಂಡತ್ವದಲ್ಲಿ ಡಾಕ್ಟರ್ ಡಿ ಶಿವಶಂಕರ್ ಸಾಹೇಬರ ನಾಯಕತ್ವದಲ್ಲಿ ಐದನೇ ಸಮಾವೇಶ ಯಶಸ್ವಿಯಾಗಿದೆ.
ವತಿಯಿಂದ ನಿಮ್ಮ ಸಂಘದ ವತಿಯಿಂದ ಸರ್ಕಾರಕ್ಕೆ ಸಚಿವರುಗಳು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ, ಧನ್ಯವಾದ ಹೇಳ್ತೀರಾ?
ಖಂಡಿತವಾಗಿ ಈ ಕಾರ್ಯಕ್ರಮಕ್ಕೆ ಬಂದಂತ ಸರ್ಕಾರದ ಗೃಹ ಸಚಿವರು, ಸಮಾಜ ಕಲ್ಯಾಣ ಸಚಿವರು, ಶಾಸಕರಾದ ನರೇಂದ್ರ ಸ್ವಾಮಿ ಅವರು, ಹಾಗೇನೆ ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬರು, ಮತ್ತೆ ಸೂಪರಿಂಟೆಂಡೆಂಟ್ ಪೊಲೀಸರು ಆನಂದ್ ಕುಮಾರ್ ಅವರು ಬಂದಿದ್ರು, ಮತ್ತೆ ಮೂಡ್ನಕೂಡ ಚಿನ್ನಸ್ವಾಮಿ ಅವರು ಸಾಹಿತಿಗಳು ಕೂಡ ಬಂದಿದ್ರು, ಸಮಾಜ ಮುಖಂಡರಾದಂಥ ಬಿ ಗೋಪಾಲ್ ಸಾಹೇಬರು ಕೂಡ ಬಂದಿದ್ರು, ಅನೇಕ ಗಣ್ಯರು ಬಂದಿದ್ರು. ಎಲ್ಲರೂ ಕೂಡ ಈ ಸಮಾವೇಶಕ್ಕೆ ಬಂದಿದ್ರಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ, ಕೇಂದ್ರ ಸಮಿತಿ ಮತ್ತೆ ಎಲ್ಲ ಜಿಲ್ಲಾ ಸಮಿತಿ, ತಾಲೂಕು ಸಮಿತಿಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.